ನಾನು ಭೀಮರಾಯ ಹೂಗಾರ, ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಹೂವಿನಹಿಪ್ಪರಗಿ ನಮ್ಮೂರು. ನಾವೊಬ್ಬರು ಲೇಖಕರಾಗಿದ್ದೇವೆ. ಇಲ್ಲಿವರೆಗೂ ಐವತ್ತು ಪುಸ್ತಕಗಳನ್ನು ಪ್ರಕಟಿಸಿದ್ದೇನೆ. ಯಾವುದೇ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದರೆ ಆ ಸಮ್ಮೇಳನದ ಪೂರ್ವ ಸುಮಾರು ನಾಲ್ಕೈದು ದಿನ ಹಿಂದೆ ಊರಿ ಊರಿನಿಂದ ಬಿಟ್ಟು ದಾರಿಯಲ್ಲಿ ಸಮ್ಮೇಳನದ ಒಂದು ಪ್ರಚಾರ ಯಾತ್ರೆ ಮತ್ತು ನನ್ನ ಪುಸ್ತಕದ ಒಂದು ಪ್ರಚಾರ ಯಾತ್ರೆಯನ್ನು ಮಾಡಿಕೊಂಡು ಇಲ್ಲಿ ನಡೆಯುವಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನನ್ನ ಪುಸ್ತಕವನ್ನು ಎಲ್ಲರಿಗೂ ತಿಳಿಸುವ ಒಂದು ಸದುದ್ದೇಶದಿಂದ ಸ್ಕೂಟರ್ ಮೂಲಕ ಸುಮಾರು ಆರುನೂರು ಕಿಲೋಮೀಟರ್ ಪ್ರಯಾಣದಿಂದ ಬಂದು ನಿನ್ನೆ ಸಾಯಂಕಾಲ ಇಲ್ಲಿ ಮಂಡ್ಯಕ್ಕೆ ಆಗಮಿಸಿ ಬೆಳಗ್ಗೆ ಮ್ಯಾರಥಾನ್ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಆ ಮ್ಯಾರಥಾನ್ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾರಾಯಣ್ ಸರ್ ಭೇಟಿಯಾದರು. ಅವರ ಒಂದು ಸಹಕಾರದಿಂದ ತಮ್ಮ ಜೊತೆ ಈಗ ನಾನು ಮಾತನಾಡುತ್ತಾ ಇದ್ದೇನೆ. ಇಲ್ಲಿವರೆಗೂ ನಾನು ಸುಮಾರು ಐವತ್ತು ಪುಸ್ತಕಗಳನ್ನು ಪ್ರಕಟಿಸಿ ಒಂದು ಲಕ್ಷ ನುಡಿಮುತ್ತುಗಳನ್ನು ಬರೆದಿದ್ದೇನೆ. ಸೊ ಆನ್ಲೈನ್ ಮುಖಾಂತರ ಮತ್ತು ಸಾಹಿತ್ಯ ಸಮ್ಮೇಳನಗಳಲ್ಲಿ ಇಲ್ಲಿಯವರೆಗೂ ಕೂಡ ಲಕ್ಷಾಂತರ ಒಂದು ಪುಸ್ತಕವನ್ನು ಮಾರಾಟ ಮಾಡಿದ್ದೇನೆ. ಆದ್ದರಿಂದ ವಿಜಯಪುರದಿಂದ ಇಲ್ಲಿವರೆಗೆ ನಾನು ಒಂದು ಸಮ್ ಆಗಮಿಸಿದ್ದೇನೆ. ಮಂಡ್ಯದ ಎಲ್ಲ ಒಂದು ಜನರು, ಸಾಹಿತ್ಯ ಪರಿಷತ್ ಆಗಿರ್ಬೋದು, ಜಿಲ್ಲಾಡಳಿತರಾಗಿರ್ಬೋದು, ಎಲ್ಲ ಒಂದು ಸಾರ್ವಜನಿಕರು ನನಗೆ ಒಂದು ನನ್ನ ಪುಸ್ತಕಕ್ಕೆ ಬೆಂಬಲವನ್ನು ಕೊಟ್ಟು ಸರ್ವರು ಕೂಡ ಸಾಹಿತ್ಯ ಸಮ್ಮೇಳನದಲ್ಲಿ ಪುಸ್ತಕ ಖರೀದಿಸಬೇಕೆಂದು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಹಾಗೆಯೇ ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಳಿಗೆಯನ್ನು ಕೂಡ ನಾನು ನಾಲ್ಕು ಮಳಿಗೆಯನ್ನು ಮಾಡಿದ್ದೇನೆ. ಆಸಕ್ತರು ನನ್ನನ್ನು ಭೇಟಿ ಮಾಡಬಹುದು. ವಿಶೇಷವಾಗಿ ನನ್ನ ಪುಸ್ತಕಗಳು ಆನ್ಲೈನ್ ಮೂಲಕ ತುಮಕೂರು, ಬೆಂಗಳೂರು, ಮೈಸೂರು, ಮಂಡ್ಯ ಕಡೆಯೇ ಹೆಚ್ಚಾಗಿ ಸೇಲ್ ಆಗ್ತಾ ಮಾರಾಟ ಆಗಿರುವುದು. ಎಲ್ಲ ನನ್ನ ಅಭಿಮಾನಿಗಳು ಕೂಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸ ಭಾಗವಹಿಸಿದರೆ ನನ್ನನ್ನು ಮುಖಾಮುಖಿಯಾಗಿ ಭೇಟಿಯಾಗಬಹುದು ಎಂದು ಭೇಟಿಯಾಗಬಹುದು ಎಂದು ತಮ್ಮಲ್ಲಿ ನಾನು ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.
ಇವರು ವಿಶ್ವ ಹುಟ್ಟು ಸಾವು ಎನ್ನುವಂಥ ಒಂದು ಪುಸ್ತಕನ ಹೊರತಂದಿದ್ದಾರೆ. ಇದು ಕನ್ನಡ, ಆಂಗ್ಲ ಮಾಧ್ಯಮ ಹಾಗೂ ಹಿಂದಿ ಭಾಷೆ ಮೂರು ಭಾಷೆಯಲ್ಲಿ ಮೂಡಿ ಬಂದಿರುವಂಥ ಈ ಪುಸ್ತಕ. ಇದು ಈ ಒಂದು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆಗೊಂಡು ಅಲ್ಲಿ ಮಾ ಪುಸ್ತಕ ಮಾರಾಟ ಆಗ್ತಾ ಇದೆ. ಹಾಗಾಗಿ ಇವರಿಗೆ ನಮ್ಮ ಮಂಡ್ಯ ಜಿಲ್ಲಾಡಳಿತ ಪರವಾಗಿ ಹಾಗೆ ನಮ್ಮ ಮಂಡ್ಯ ಜಿಲ್ಲೆ ಜನತೆ ಪರವಾಗಿ ಇವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಮುಂದಿನ ವಿವರಗಳನ್ನು ನಿಜವಾಗ್ಲೂ ಕೂಡ ಇವರೇ ಕೊಡಲಿ ಅಂತ ನಾನು ಭಾವಿಸ್ತೀನಿ.